ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ.
ಸರ್, ಇದು ಕಾಲಭೈರವ ದೇವಸ್ಥಾನ ಅಂತ. ಆ, ಕಾಲಭೈರವನ ಬಗ್ಗೆ ಎಲ್ಲರೂ ಕೇಳಿರ್ತೀರ. ಆದರೂ ಅದು ಬ್ರಹ್ಮದೇವನ ಬ್ರಹ್ಮದೇವರ ಅಹಂಕಾರ ಮುರಿಯಕ್ಕಾಗಿ ಅವತಾರ ಎತ್ತಿರ್ತಕ್ಕಂಥ ಕಾಲಭೈರವ ಅಂತ ಶಿವನ ಅಂಶದಿಂದ ಅವತಾರ ಎತ್ತಿರ್ತಾನೆ ಸರ್ ಈತ.
ಆಯ್ತು, ಬನ್ನಿ ನೋಡೋಣ ಸರ್.
ಈ ಕಾಲಭೈರವ ಅಂತ.
ಇದು ಇದು ಹಳೆ ಕಾಲದಿಂದ ಮಾಡಿದ್ದಾರೆ ಸರ್?
ಹಾ, ಇದು ಪುರಾತನ ಕಾಲದ ಸರ್. ಇದು ಏನು ಹೊಸದಾಗಿ ಹೊಸದಾಗಿ ಏನು ನಿರ್ಮಾಣ ಮಾಡಿಲ್ಲ ಸರ್.
ಇವು ಏನು ಹೊಸದಾಗಿ ಏನು ಮಾಡಿಲ್ಲ?
ಇದು ಎಲ್ಲ ಎಲ್ಲ ಹಳೆ ಕಾಲದ.
ಅತೇ ಸತ್ಶಿವತಮಃ ಶಿವಂ ಬಭೂವತೆ ತನು ಶಿವ ನಿವಾರಣಂ ಸಮಸ್ತ ಪಾಪರಂ ಶ್ರೀ Jatangi Rameswara ಪಾದೋ.
ಆ, ನಮಸ್ತೆ ಸ್ನೇಹಿತರೆ, ಇಲ್ಲಿ ನಮ್ಮ ಅರ್ಚಕರು ಇದ್ದಾರೆ ಸ್ವಾಮೀಜಿಯವರು, ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು ಸರ್?
ನನ್ನ ಫಸ್ಟ್ ನಮಸ್ಕಾರ.
ಹಾಂ ಸರ್.
ನನ್ನ ಹೆಸರು ಪಿ ವಿ ರಾಮೇಶ್ವರ ಅಂತಂತೇಳಿ.
ಹಾಂ ಹಾಂ ಸರ್.
ಇಲ್ಲಿ ಸುಮಾರು ಒಂದು ಮೂವತ್ತೈದು ವರ್ಷದಿಂದ ನಾನು ಪೂಜೆ ಮಾಡ್ಕೊಂತ ಬಂದಿದ್ದೇನೆ.
ಹಾಂ ಸರ್. ಸರ್, ಏಜ್ ಎಷ್ಟು ಸರ್ ಏಜ್ ನಿಮಗೆ?
ನನಗೆ ಐವತ್ತೆಂಟು ವರ್ಷ ನನಗೆ.
ನಾನು ನೋಡಿದ್ರೆ ಅಷ್ಟು ಇದು ಕಾಣೋದು ನಿಮ್ಗೆ ಅಷ್ಟು ಅಂದರೆ ಒಂದು ಯೌ ಚಿರ ಯೌವನ ಥರ ನೀವು ಅಂದರೆ ಅಷ್ಟೊಂದು ಬಿಗಿ ಇದ್ರಿ ನೋಡಿ ಸರ್.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹೌದು ಹೌದು, ಹ್ಞೂ
ಸರ್, ಇದು ದೇವಸ್ಥಾನ ತುಂಬ ಹಳೆ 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 ಕಾಲದ ಸರ್.
ಹ್ಞೂ ಸರ್, ಇದು ಬಹಳ ಇತಿಹಾಸ ಪ್ರಸಿದ್ಧವುಳ್ಳ ಪುರಾತನ ದೇವಾಲಯ.
ಹಾಂ ಸರ್.
ಲಕ್ಷ್ಮಣ ಸೀತೆ ಕಾಡಿಗೆ ಹೋದಾಗ ಸೀತೆನ ರಾವಣ ಅಪಹರಿಸ್ಕೊಂಡು ಬರ್ತಾನೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಪಹರಿಸ್ಕೊಂಡು ಈ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಜಟಾಯು ಪಕ್ಷಿ ಸಂಪಾತಿ ಹಾರಾಡ್ತಿರ್ತವೆ.
ಹಾಂ ಸರ್. ಹಾಂ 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 ಜಟಾಯು ಮತ್ತು ಸಂಪಾತಿ.
ಅವರಿಬ್ಬರು ಅಣ್ಣ ತಮ್ಮ ಸರ್, ಜಟಾಯು ಸಂಪಾತಿ.
ಹಾಂ
ಹ್ಞೂ ಸಂಪಾತಿ ಜಟಾಯು ಪಕ್ಷಿ ನೋಡ್ತಾ ನೋಡ್ಬಿಡ್ತೈತೆ ಸೀತಾ ಕ ಪುಷ್ಪಕ ವಿಮಾನದಾಗ ರಾಮನ ರಾವಣ ಕರ್ಕೊಂಡು ಬರ್ಬೇಕಾದ್ರೆ ಅವಾಗ ಯಾರೋ ಇಲ್ಲಿ ರೋದನೆ ಮಾಡ್ತಾರೆ ಅಂತೇಳಿ ಜಟಾಯು ಪಕ್ಷಿಗೂ ರಾವಣಗೂ ಯುದ್ಧ ನಡೀತೆ, ಅಘೋರ ಯುದ್ಧ ಯುದ್ಧ ನಡೀತೆ.
ಹಾಂ ಸರ್. ಹಾಂ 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 ರಾವಣ ಹಾಂ ಕರ್ಕೊಂಡು ಹೋಗ್ತಾರೆ. ಹಾಂ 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 ಅಘೋರ ಯುದ್ಧ. ಹಾಂ
ಆಗ ಜಟಾಯು ಪಕ್ಷಿಗೆ ನಿನ್ನ ಪ್ರಾಣ ಯಾವ್ದ್ರಾಗೈತೆ, ನಿನ್ನ ಪ್ರಾಣ ಯಾವ್ದ್ರಾಗೈತೆ ಅಂತ ಕೇಳ್ಕೊಂಡಾಗ ನಂದು ಹೆಬ್ಬೊಟ್ಟಿನಾಗೈತೆ ಅಂತ, ನಿಂದು ಯಾವ್ದ್ರಾಗೈತೆ
ಹಾಂ ಸರ್. ಹಾಂ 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 ಹೆಬ್ಬಟ್ಟೆ ಯಾರು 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 ಸರ್? ಯಾರ್ದು?
ರಾವಣ ರಾವಣ ನೀನು ನಂದು ಕೆ ರೆಕ್ಕೆಗೈತೆ ಅಂತ ನಿಜ ಹೇಳ್ಬಿಡು.
ರಾವಣದ ಹೆಬ್ಬಟ್ಟಲ್ಲಿ ಹಾಂ ಹಾಂ ರೆಕ್ಕೆಗೆ. ಹಾಂ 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 ಸರ್.
ಆಗ ರೆಕ್ಕೆಗೆ ಹೊಡೆದು ಬಿಡ್ತಾನೆ ರಾವಣ.
ರಾವಣ. ಹಾಂ ಸರ್.
ರಾಮ್ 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 ಅನ್ಕಂತ ಅದು ಅಲ್ಲೇ ಇರ್ತೈತೆ.
ಜಟಾಯು. ಹಾಂ ಹಾಂ ಪುಷ್ಪಕ ವಿಮಾನ.
ಹಿಂದೆ ಪುಷ್ಪಕ ವಿಮಾನದಾಗ ಅವ್ರು ರಾಮ ಲಕ್ಷ್ಮಣ ಬರ್ತಾರೆ.
ಹಾಂ ಹಾಂ
ಫಸ್ಟಿಗೆ ಇನ್ಫಾರ್ಮೇಶನ್ ಕೊಟ್ಟಿರೋದೇ ಜಟಾಯು ಪಕ್ಷಿ.
ಜಟಾಯು ಜಟಾಯು ಪಕ್ಷಿ. ಹಾಂ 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 ಅಪ್ಪಣೆ.
ಜಟ ರಾಮ ಹಿಂಗೆ ಸೀತೆನ ಅಪಹರಿಸ್ಕೊಂಡು ಹೋದ್ ರಾವಣ ಅಂತಂತೇಳಿ.
ಹಾಂ ಹಾಂ ಹಾಂ
ಅವಾಗ ಜಟಾಯು ಪಕ್ಷಿ ಕೋರಿಕೆ ಮೇಲೆ ಇಲ್ಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಕೇಳ್ತೈತೆ.
ಅಂದರೆ ಜಟಾಯು ಪಕ್ಷಿ ಇಲ್ಲಿ ಸತ್ತೋಗುತ್ತೆ?
ಸತ್ತೋಗಲ್ಲ, ರಾಮ ಬಂದು ಎಲ್ಲ ಇದು ಮಾಡಿದ್ಮೇಲೆ ಇದು ಎಲ್ಲ ಇನ್ಫಾರ್ಮೇಶನ್ ಕೊಟ್ಮೇಲೆ ಅದು ಸಾಯ್ತದೆ.
ಸತ್ತೋಗಲ್ಲ. ಹಾಂ ಹಾಂ
ಅಲ್ಲಿ ಸಮಾಧಿ ಐತೆ ಆ ಕಡೆ ಗುಡ್ದಾಗ, ಆ ಕಡೆ ಗುಡ್ದಾಗ.
ಹಾಂ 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 ಹಾಂ
ಜಟಾಯು ಪಕ್ಷಿ ಕೋರಿಕೆ ಮೇಲೆ ಇವ್ನು ಲಿಂಗ ಪ್ರತಿಷ್ಠಾಪನೆ ಮಾಡ್ಬೇಕಂತ ಅವಾಗ ಆಂಜನೇಯನ ಥರ ಕಳ್ಸಿರ್ತಾರೆ ಸರ್.
ಹಾಂ ಸರ್. ಹಾಂ ಸರ್.
ಅವಾಗ ತರತ ಉದ್ಭವ ಲಿಂಗಕ್ಕೆ ಜೀವ ಕಳ ತುಂಬಿರೋದು.
ಹಾಂ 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 ಜೊತೆ ಹಾಂ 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 ಪ್ರತೀತಿ.
ಅದಕ್ಕೆ ಜಟಾಯು ಜಟಂಗಿ ರಾಮ ಮಾಡಿರೋದು ಈಶ್ವರ, Jatangi Rameswara ಅಂತಂತೇಳಿ ಒಂದು ಪ್ರತೀತಿ. ಗಂಡುಗಲಿ ಕುಮಾರ ಅಷ್ಟು ಪ್ರಸಿದ್ಧಿ ಆಗ್ಬಿಡ್ತಾರೆ ಸರ್ ಇಲ್ಲಿ ಇಷ್ಟಾರ್ಥಗಳು ಈಡೇರ್ತವಂತಂತೇಳಿ.
ಹಾಂ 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 ಹಾಂ
ಅವಾಗ ಗಂಡುಗಲಿ ಕುಮಾರರಾಮ ತಂದೆ ತಾಯಿ, ಗಂಡುಗಲಿ ಕುಮಾರ ತಂದೆ ತಾಯಿ ಮಕ್ಕಳಾಗಿರೋದಿಲ್ಲ.
ಅಂದರೆ ವಿಜಯನಗರ ಸಾಮ್ರಾಜ್ಯ. ಹಾಂ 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 ಹಾಂ
ಅವಾಗ ಅವ್ರ ತಂದೆ ತಾಯಿ ಬಂದು ನೆಲೆಗೊಂಡು ಇಲ್ಲಿ ಸೇವೆ ಮಾಡ್ತಾರೆ ತಂದೆ ತಾಯಿ.
ಹಾಂ ಅಂದರೆ ಗಂಡುಗಲಿ ಕುಮಾರರಾಮನ ತಂದೆ ತಾಯಿ. ಹಾಂ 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 ಅಂದರೆ ಈಶ್ವರ, ನಮ್ಮ ಜಟಂಗಿ ರಾಮೇಶ್ವರ ಈಶ್ವರಕ್ಕೆ ಬಂದು ಪೂಜೆ ಮಾಡ್ತಾರೆ, ಬೇಡಿಕೆ ಆಡ್ತಾರೆ.
ಅವಾಗ ಗಂಡುಗಲಿ ಕುಮಾರರಾಮ ಸೇವೆ ಮಾಡ್ತಾರೆ, ಇಡ್ತಾರೆ. ಅವಾಗ ಗಂಡುಗಲಿ ಕುಮಾರರಾಮ ಜನಿಸ್ತಾರೆ, ಬಿಡ್ತಾನೆ.
ಹಾಂ ಹಾಂ ಬರ್ತಾನೆ. ಹಾಂ ಹಾಂ ಹಾಂ
ತದನಂತರ ಇವೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದು ನೂರಾಲಿಂಗಗಳು ಅವೆಲ್ಲ ಇದಾವೆ ಇದಾವೆ ಎಲ್ಲ ಪ್ರತಿ ಕಾಲಭೈರವ, ಮಹಿಷಾಸುರ ಮರ್ದಿನಿ, ಚಾಮುಂಡೇಶ್ವರಿ, ಗಣೇಶ, ಜನಾರ್ದನ, ಸಪ್ತಮಾತೃಕೆಯರು, ವೀರಭದ್ರ, ಸೂರ್ಯನಾರಾಯಣ, ಭೀಮಲಿಂಗೇಶ್ವರ, ಎಲ್ಲ ಪ್ರತಿಯೊಂದು ಅರ್ಕೇಶ್ವರ ಎಲ್ಲ ಲಿಂಗಗಳು ಅದಾವೆ ಸರ್.
ಅಷ್ಟು ನೂರ ಒಂದು ಲಿಂಗಗಳಿದೆ ಸರ್ ಇಲ್ಲಿ. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹ್ಞೂ ಹಾಂ ಸರ್. ಹಾಂ ಓಕೆ ಸರ್, ಇದು ನಾಗ ನಾಗರಪಡೆಗೊಂಡು.
ನಾಗ ನಾಗರಪಡೆಗುಂಡು ಅಂತ ಅದು ಅದು ನಾಗರಪಡೆಗುಂಡು ಅದು ನೋಡಿ ನಾಗರಾವ್ ಕಣ್ಣಂಗೆ ಕಾಣ್ತದೆ ಅದು ಮೇಲ್ಗಡೆ ಆ ಬಂಡೆ.
ಹಾಂ ಹಾಂ ಮೇಲ್ಗಡೆ ಸರ್ ಅಲ್ಲಿ. ಹಾಂ ಬಂಡೆ.
ಅದು ಒಂಥರ ಇಲ್ಲೇ ಇದ್ದು ನೋಡಿದ್ರೆ ನಾಗರಾವ್ ಬಾವಿ ಆ ಥರ ಅದು ನಾಗರಪಡೆಗುಂಡು ಅಂತಾರೆ.
ಹಾಂ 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 ಹೌದು, ನಾಗಪಡೆಗುಂಡು.
ಇಲ್ಲಿ ಶ್ರಾವಣ ಮಾಸದಾಗ ಜನ ಬಂದು ಹಾಲು ಇರ್ತಾರೆ ಸರ್,
ಹಾಂ ಸರ್. ಶ್ರಾವಣ ಮಾಸದಲ್ಲಿ ಇಲ್ಲೊಂದು ಆಲಯ ಇರ್ತಕ್ಕಂಥ ಹಾಂ ಸರ್, ಇದು ಜಾತ್ರೆ ಯಾವಾಗ ಸರ್ ಇದು?
ಹಾಲು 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 ಇರ್ತಾರೆ ಸರ್ ಇಲ್ಲಿ. ಯುಗಾದಿ ಯುಗಾದಿ ಭಾರಿ ಜನ ಸೇರ್ತಾರೆ ಸರ್.
ಯುಗಾದಿ. ಹಾಂ, ಅಂದರೆ ಯುಗಾದಿ ಯಾವ ದಿನದಲ್ಲಿ ಸರ್? ಯುಗಾದಿ ಆದಮೇಲೆ?
ಯುಗಾದಿಯಾಗ ಮರುದಿವ್ಸನೇ
ಹಾಂ ಅಂದರೆ ಸರ್ ಇದು
ಇದು ದೀಪಸ್ತಂಭ ಅಂತ ಸರ್.
ಹಾಂ ದೀಪಸ್ತಂಭ. ಹಾಂ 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 ಸರ್. ಹಾಂ
ಹಿಂದಕ್ಕೆ ಇಲ್ಲಿ ಪೂಜೆ ನಡೀತೋ ಇಲ್ಲ ಅಂತೇಳಿ ರಾಜ ಮಹಾರಾಜರು ಗೊತ್ತಾಗಬೇಕಾಯ್ತು.
ಹೌದು ಸರ್.
ಅವಾಗ ಯಾರು ವಿಜಯನಗರ, ಈ ನಮ್ಮ ಚಿತ್ರದುರ್ಗ ಪಾಳೆಗಾರರು ಅವ್ರಿಗೆ ಗೊತ್ತಾಗಬೇಕಾಯ್ತು.
ಹಾಂ ಹಾಂ ವಿಜಯನಗರ ಸಾಮ್ರಾಜ್ಯ. ಹಾಂ ಹಾಂ ಪಾಳೆಗಾರರು. ಹಾಂ ಹಾಂ ಹಾಂ
ಈ ಇಲ್ಲಿ ಇಲ್ಲಿ ಪೂಜೆ ಆದ ತಕ್ಷಣ ಅಲ್ಲಿ ದೀಪ ಹಚ್ತಿದ್ರು ಅವಾಗ ಪೂಜಾರಿಗಳು
ಹಾಂ ಮೇಲ್ಗಡೆ. ಹಾಂ ಅವೆಲ್ಲ ಮೆಟ್ಲು ಸರ್, ಅವೆಲ್ಲ ಹತ್ತಿ ಹೋಗ್ಲಿಕ್ಕೆ ಮೆಟ್ಲವೆ. ಹಾಂ
ಅಲ್ಲಿ ದೀಪ ಹಚ್ತಿದ್ರು.
ಹಾಂ ಸರ್.
ಇಲ್ಲಿ ದೀಪ ಹಚ್ಚಿದ್ರೆ ನುಂಕೆಮಲೆ ಸಿದ್ದೇಶ್ವರ, ನುಂಕೆಮಲೆ ಸಿದ್ದೇಶ್ವರಿಂದ ಅಲ್ಲಿ ತಳಕಿಂತ ಕೆಳದು ಒಂದು ಐತ್ರಿ ಸರ್, ಅಲ್ಲಿಂದ ಇದಕ್ಕೆ ಸೀದಾ ಚಿತ್ರದುರ್ಗ ಅವ್ರಿಗೆ ಪೂಜೆ ನಡೀತದೆ ಅಂತೇಳಿ ಗೊತ್ತಾಗ್ತಿತ್ತು.
ಹಾಂ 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 ಓಕೆ ಸರ್. ಹಾಂ ಇದು ದುರ್ಗ ದುರ್ಗ ಪಾಳೆಗಾರರು. ಹಾಂ ಹಾಂ
ಆ ಒಂದು ಇದಕ್ಕೆ ದೀಪಸ್ತಂಭ ಹ್ಞೂ ಇದು ಪುರಾತನ ದೇವಾಲಯ ಸರ್.
ದೀಪಸ್ತಂಭ. ಹಾಂ ಹಾಂ ಸರ್, ಇದು ಮತ್ತು ಶಿವ ಶಿವರಾತ್ರಿ ಟೈಮಲ್ಲಿ ಇದೆ ಸರ್ ಇದು?
ಶಿವರಾತ್ರಿ ದಿವಸ ರಾತ್ರಿ ಎಲ್ಲ ಜಾಗರಣೆ, ಜನ ಭಾರಿ ಜನ ಬರ್ತಾರೆ ಸರ್.
ಹಾಂ
ನೈಟ್ ರಾತ್ರಿ ಎಲ್ಲ ಪೂಜೆ ಮಾಡಿ ಶ್ರಾವಣ ಸೋಮವಾರ ಪ್ರತಿ ಸೋಮವಾರ.
ಇದು ಶ್ರಾವಣ ಸೋಮವಾರ, ಪ್ರತಿ ಸೋಮವಾರ. ಹಾಂ
ಇವತ್ತು ಇವತ್ತು ಐತೆ, ನಾಳೆ ಬರಬೇಕು, ನಾಳೆ ಒಂದು ದಿವಸ ಒಂದೊಂದು ಇರ್ತವೆ ಸರ್ ಸೋಮವಾರ.
ಹಾಂ ಸರ್. ಮತ್ತು ಇಲ್ಲೇನು ಅನ್ನದಾಸೋಹ ಏನಾದ್ರು ಆ ಥರ ಏನಿದೆ ಸರ್?
ಅನ್ನದಾಸೋಹ ಪ್ರತಿ ಅಮಾವಾಸ್ಯೆಗೆ ಅನ್ನದಾಸೋಹ
ಹಾಂ ಸರ್. ಅಂದರೆ ಈ ಭಕ್ತಾದಿಗಳು ಮಾಡ್ತಾರೆ, ಭಕ್ತರು ಮಾಡ್ತಾರೆ ಸರ್.
ಭಕ್ತರ ಭಕ್ತರು ಮಾಡುತ್ತೆ.
ಹಾಂ ಸರ್. ಓಕೆ ಸರ್, ನಿಮ್ಮ ಮಾಹಿತಿಗೋಸ್ಕರ thank you sir, ಧನ್ಯವಾದಗಳು ಸರ್.
Thank you thank you sir, ನಮಸ್ಕಾರ. ಓಂ ನಮಃ ಶಿವಾಯ.
ಸರ್ ಇದು ಶಾಸನ ಸರ್ ಇದು?
ಶಾಸನ ಸರ್.
ಹಾಂ
ಆಗಿನ ಕಾಲಕ್ಕೆ ರಾಜರು ನಮ್ಮ ದೇಶಕ್ಕೆ ಯಾರು ಉಡುಗೊರೆ ಕೊಟ್ಟಿರ್ತಾರೋ, ಅದು ಎಷ್ಟು ಕೊಟ್ಟಿರ್ತಾರೋ ಅಂಥವ್ರ ಹೆಸರನ್ನು ಇಂಥ ಸ್ಥಾನಗಳಲ್ಲಿ ಬರೆದಿರ್ತಾರೆ ಸರ್.
ಹಾಂ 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 ಹ್ಞೂ ಹಾಂ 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 ಅಂದರೆ ದಾನ ಧರ್ಮ.
ಹಾಂ ಹಾಂ ದಾನ ದಾನ ಕೊಟ್ಟಿರ್ತಾರೆ ಸರ್. ಒಂದು ರಾಜ್ಯಕ್ಕಾಗಿ ಒಂದಿಷ್ಟು ಆಸ್ತಿ ಅಂತ, ಅಷ್ಟು ಚಿನ್ನ ಅಂತ ಕೊಟ್ಟಿರ್ತಕ್ಕಂಥವ್ರ ಹೆಸರು ಅವ್ರದ್ದು ಆಗಿ ಬರೆದಿರ್ತಕ್ಕಂಥ ಶಾಸನಗಳು.
ಹಾಂ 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 ಹ್ಞೂ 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 ಇದರಲ್ಲಿ ನಾವು ನೋಡ್ಬೋದಲ್ಲ.
ಹೌದು ಸರ್.
ಹಾಂ ಹಾಂ ಹಾಂ
ಹಾಂ ಅಲ್ಲ
ಹಾಂ ಸರ್ ಏನು ಸರ್ ಇದು?
ಸರ್, ಅದು ವೀರಕಲ್ಲು ಅಂತ ಇದು.
ಹಾಂ ವೀರಗಲ್ಲು. ಹಾಂ ಹಾಂ ಸರ್.
ಹ್ಞೂ, ವೀರಕಲ್ಲು. ಇವರು ವೀರರಂತ ನಮ್ಮ ರಾಜ್ಯಕ್ಕಾಗಿ ಹೋರಾಡ್ತಿರ್ತಕ್ಕಂಥ ವೀರಮಾತೆಯರು ಇವರು, ಮಹಾತ್ಮರು ಮಹಾತ್ಮರು.
ಹಾಂ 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 ಸರ್, ವೀರ ವೀರರು ವೀರ ಮಹಾತ್ಮರು. ಹಾಂ ಸರ್.
ಯುದ್ಧವನ್ನಾಡಿ ಸಂಬರ ಮುಕ್ತಿ ಹೊಂದಿದ ನಂತರ ಮೇಲೆ ನಿಂತು ಶಿವ ಅಪ್ಸರನ್ನು ಕರೆದು, ಇವರಿಬ್ಬರು ಅಪ್ಸರ ಸರ್.
ಹಾಂ ಸರ್. ಹಾಂ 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 ಅಂದರೆ ಇವರು ಅಪ್ಸರೆ ಸರ್ ಇವರು? ಹಾಂ ಅಪ್ಸರೆ ಅದು. ಹಾಂ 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 ಅಪ್ಸರೆ ಬಂದರು ಈ ಮಹಾತ್ಮರನ್ನ ಮೇಲೆ ಕರ್ಕೊಂಡು ಹೋಗ್ತಾರೆ.
ಹಾಂ, ಇವ್ರನ್ನು ಮೇಲೆ ಕರ್ಕೊಂಡು ಹೋಯ್ತಾರೆ ಸರ್ ಮ್ಯಾಕ. ಹಾಂ ಹಾಂ ಮೇಲೆ ಕರ್ಕೊಂಡು ಹೋಗ್ತಾರೆ.
ಹಾಂ ಶಿವ ಶಿವ. ಹಾಂ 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 ಶಿವ ಪೂಜೆ.
ಹಾಂ, ಅಲ್ಲಿ ಶಿವ ಪೂಜೆಗೆ ಗೈದಾರೆ ಸರ್ ಇವರು. ಹಾಂ, ಶಿವ ಪೂಜೆಗೆ.
ಹಾಂ ಇಲ್ಲಿ ಈ ಕಡೆ. ಹಾಂ ಈ ಕಡೆ ಮತ್ತು ಈ ಕಡೆ ಇದೆ ಮೇಲೆ ಮೇಲ್ಗಡೆ.
ಹೌದು ಹೌದು ಸರ್.
ಹಾಂ ಹಾಂ
ಅವರು ಒಂಥರ ಪುಣ್ಯ ಮಾಡಿರ್ತಕ್ಕಂಥ ವೈಷ್ಣವಿ ದೇವಿ ಅಂತ ಆಗಿನ ಕಾಲದ ಪುರಾತನ ಕಾಲದ್ದು ಇದು ಕೂಡ ಸರ್.
ಮಹಾ ಹಾಂ ಸರ್. ಹ್ಞೂ
ಇದು ಪರಶುರಾಮನ ದೇವಸ್ಥಾನ ಸರ್ ಇದು. ಆಗಿನ ಕಾಲಕ್ಕೆ ಪರಶುರಾಮ ಅಂತ.
ಸುತ್ತ ಮತ್ತಿಕರ.
ಹಾಂ, ಸತ್ಯಮಾತಿಕರು ಅಂದರೆ ದೇವಾನ್ ದೇವರುಗಳೆಲ್ಲ ಅವತಾರ ಶ್ರೀ ರೂಪದಲ್ಲಿ ಅವತಾರ ಎತ್ತಿರ್ತಕ್ಕಂಥ ಸತ್ಯಮಾತಿಕರ ಸರ್.
ಹ್ಞೂ ಹ್ಞೂ ಸುತ್ತ ಮತ್ತಿಕರ.
ಹ್ಞೂ ಹೌದು ಸರ್.
ಇದು ಒಂದು ಶಿವಲಿಂಗ.
ಹಾಂ ಸರ್.
ಇಲ್ಲಿ ದೀಪ ಇಡಲಿಕ್ಕೆ ಗೂಡುಗಳು ಕೂಡ ಮಾಡಿದ್ದಾರೆ. ಸರ್ ಎಲ್ಲಿ ಹೋಗ್ತಾ ಇದ್ದೀವಿ ಹಿಂಗೆ?
ಸರ್, ಇಲ್ಲಿ ಕೆಳಗೆ ಒಂದು ಜರ್ನಿಯಲ್ಲಿ ಒಂದು ದೋಣಿ ಇದೆ.
ಹಾಂ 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 ದೋಣಿ.
ಅದು ಏಕಂತರಾಯ ದೋಣಿ ಅಂತ ಪ್ರಸಿದ್ಧ ಆಗಿದೆ ಇಲ್ಲೆಲ್ಲ.
ಹಾಂ ಸರ್.
ಕಮಲ ದೋಣಿ, ಕಮಲ ಹೂ ಬೀಳ್ತದೆ ಬೀಳ್ತದೆ ಅದರಲ್ಲಿ.
ಹಾಂ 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 ಹ್ಞೂ ಇದೇನಾ ತಣ್ಣೀರು ದೋಣಿ?
ಅದು ಶಿವನ ಪೂಜೆಗೆ ನೀರು ಸರ್. ಇದು ತಣ್ಣೀರು ದೋಣಿ ಅಂತ ಇದೆ ಸರ್.
ಹಾಂ
ಮಳೆ ಬಂದರೆ ನೀರೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗ್ತವೆ.
ಹಾಂ ಹಾಂ ಅಂದರೆ ಮೇಲ್ಗಡೆ ಬಿದ್ದಂಥ ನೀರೆಲ್ಲ ಹಿಂಗೆ ಹರ್ಕೊಂಡ್ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ.
ಹಾಂ, ಸ್ಟಾಕ್ ಆಗ್ತವೆ ಸರ್.
ಹಾಂ ಹಾಂ ಹಾಂ
ಎಲ್ಲ ಕಡೆ ನೀರೆಲ್ಲ ಗಲೀಜಾಗ್ತವೆ. ಈ ಗಲೀಜಾಗಲ್ಲ, ಭಾಳ ಶುದ್ಧವಾದ ನೀರು ಸರ್.
ಹಾಂ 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 ಹಾಂ
ಕಮಲಾ ದೋಣಿ ನೀರು ಅಂತ ಅಲ್ಲಿ ಪ್ರಸಿದ್ಧ ಆಗಿದೆ ಸರ್.
ಹ್ಞೂ ಹಾಂ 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 ಅಂದರೆ ಕಮಲ ಹೂಗಳು ಬಿಡುತ್ತವೆ.
ಗುಹೆಯಲ್ಲಿ ಎರಡು ಲಿಂಗ ಇದ್ದಾವೆ, ಗುಹೇಶ್ವರ ಅಂತ.
ಹಾಂ ಇಲ್ಲಿ. ಹಾಂ ಮೇಲ್ಗಡೆ. ಹಾಂ ಹಾಂ
ಮೇಲ್ಗಡೆ ಈ ಗುಹೇಶ್ವರ ನೀರ ಪೂಜೆಗೆ ಆಗಿ ಈ ನೀರು ಬಳಸ್ತಾರೆ ಸರ್.
ಹ್ಞೂ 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 ಹಾಂ ಹಾಂ ಅಂದರೆ ಇಲ್ಲಿ ನೀರು ಪೂಜೆಗೆ, ಶಿವಲಿಂಗನ ಪೂಜೆಗೆ ಇದು ಮಾಡ್ಕೊಂಡಿದಾರಲ್ಲ.
ಹಾಂ, ಪೂಜೆಗೆ ಸರ್. ಹಾಂ ಸರ್. ಹಾಂ ಸರ್.
ಹ್ಞೂ ಹ್ಞೂ ಎರಡು.
ಎರಡು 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 ಲಿಂಗ ಇದ್ದಾವೆ.
ಹಾಂ ಸರ್. ನೋಡಿ ಯಾವ ಥರ ಕಲ್ಲನ್ನು ಕಟ್ ಮಾಡಿದ್ದಾರೆ.
ಹೌದು ಸರ್,
ಕಟ್ ಮಾಡಿ ಶಿವಲಿಂಗ ಒಂದು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ.
ಮಾಡಿದ್ದಾರೆ.
ಈಗಲೂ ಈಗಲೂ ಪೂಜೆ ಮಾಡ್ತಾರ?
ಹೌದು ಸರ್, ಇಲ್ಲಿ ಪ್ರ- ನೂರ ಒಂದು ಲಿಂಗ ಇದಾವೆ ಸರ್.
ಹಾಂ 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 ಹಾಂ
ಪ್ರತಿ ಅಮಾವಾಸ್ಯೆಗೆ ಒಂದು ಲಿಂಗ ಬಿಡದಂತೆ ಪೂಜೆ ನಡೆಯುತ್ತೆ ಸರ್. ಯಾಕಂದ್ರೆ ಡೈಲಿ ಅಮಾವಾರ ವಾರ ಮಾಡೋದಾಗಲ್ಲ.
ಹಾಂ
ಆ, ಪ್ರತಿ ಅಮಾವಾಸ್ಯೆಗೆ ಎಲ್ಲ ಲಿಂಗಕ್ಕೆ ಪೂಜೆ ಆಗುತ್ತೆ ಸರ್.
ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು ಸರ್, ಹೌದು ಸರ್.
ಎರಡೂ ಲಿಂಗಕ್ಕೂ ಸ- ಪೂಜೆ.
ಹೌದು ಸರ್, ಹೌದು ಸರ್.
ಹೌದು. ತುಂಬ ಕಠಿಣವಾದ ದಾರಿ ಇದು. ಯಾಮಾರಿದ್ರೆ ಶಿವನ ಪಾದ. ಕೆಳಗಡೆ ನೋಡಿ ಎಷ್ಟು ಡೀಪ್ ಇದೆ.
खत्म, bye bye, tata, good bye, गया।
ಏ ಮೊಬೈಲ್ ಹಿಂಗೆ ಕೆಳ ಮಾಡಬಾರ್ದು ಸರ್. ಎಲ್ಲಿ ಹೋಗ್ತೀರಿ ನಾವೀಗ?
ಸರ್, ಇಲ್ಲಿ ಒಂದು ವಿಶ್ವಾಮಿತ್ರ ವಿಗ್ರಹ ಅಂತ ಐತೆ, ಅಲ್ಲಿ ಹೋಗ್ಬೇಕು ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ದಾರಿ ಬಾರಿ ಏನಾಗ್ತಿ ಕಷ್ಟಪಟ್ಟೆ ಇರ್ಬೇಕು. ಹಾಂ ಸರ್, ವಿಶ್ವಾಮಿತ್ರ ತಪಸ್ ಮಾಡ್ತಿರ್ತಕ್ಕಂಥ ಸ್ಥಳ ಸರ್ ಇದು.
ಹಾಂ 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 ಹಾಂ
ವಿಶ್ವಾಮಿತ್ರ ತಪಸ್ ಮಾಡ್ಬೇಕಾದ್ರೆ ಆತನ ತಪಸ್ಸನ್ನು ಕೆಡಿಸ್ಬೇಕಂತ ಇವರೆಲ್ಲ ವಿಶ್ವಾಮಿತ್ರನ ಅಪ್ಸಿಯರ ಮೇಲೆ ನಿಂಚು ಇಳ್ದವ್ರು ಸರ್ ಇವರು.
ಹಾಂ ಹಾಂ ಅಂದರೆ ಅಪ್ಸರಿಯರು. ಹಾಂ, ಅಪ್ಸರಿಯರು.
ಅಪ್ಸಿಯರ ಸರ್ ಇವರು.
ಹಾಂ ಹಾಂ
ಹಾಂ, ಅವಾಗ ವಿಶ್ವಾಮಿತ್ರ ಅಂದ್ರೆ ಈತ ಸರ್.
ಹಾಂ ಹಾಂ ವಿಶ್ವಾಮಿತ್ರ.
ಇದು ಸ್ವಲ್ಪ ಗಮನ ಇಟ್ಟು ಸ್ವಲ್ಪ ವಿಡಿಯೋ ಮಾಡಿ ಸರ್ ಇದು.
ಹಾಂ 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 ಹ್ಞೂ
ಆಗ ಇವ್ರನ್ನ ನೋಡಿ ಒ- ಒಳಗಡೆ ಇರೋ ಕಾಮ ಅಂತಕ್ಕದ್ದು ಆತಗೆ ನೆತ್ತಿಗೆ ಇರಿದ್ರು ಕೂಡ ಇವ್ರು ಅದು ಉಪಯೋಗಿಸದೆ ಆ ಲಿಂಗವನ್ನು ಹಿಂಗ ಹಿಂದಕ್ಕೆ ಸೆರೆ ಬಡಿದು ನಾನು ಆ ಥರ ಮಾಡಲ್ಲ ಅಂತ ತಪಸ್ ಮಾಡ್ತಿರ್ತಕ್ಕಂಥ ವಿಶ್ವಾಮಿತ್ರಂದು ವಿಗ್ರಹ ಸರ್ ಇದು.
ಹಾಂ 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 ಹ್ಞೂ ಹಾಂ ಹಾಂ ಅಂದರೆ ಯಾವುದೇ ರೀತಿ ಅವರು ಮಾನಭಂಗ ಇದು ತಪಸ್ಸಿಗೆ ಇದು ಮಾಡಿದ್ರು ಕೂಡ ಅವರು ಇದಾಗಲ್ಲ, ತಪಸ್ಸು ಕಂಟಿನ್ಯೂ ಮಾಡ್ತಾರೆ.
ಹಾಂ, ಹೌದು ಸರ್, ಕಂಟಿನ್ಯೂ ಮಾಡ್ತಾರೆ, ಉಪಯೋಗಿಸಲ್ಲ ಸರ್.
ಹಾಂ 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 ಹಾಂ
ಆ ಥರ ವಿಗ್ರಹ ವಿಶ್ವಾಮಿತ್ರನ ವಿಗ್ರಹ ಸರ್ ಇದು.
ಹ್ಞೂ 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 ಹ್ಞೂ
ಬೇಸ್ ಲಿಂಗ ನೋಡ್ರಿ ಸರ್, ಲಿಂಗ ಹಿಂದಕ್ಕೆ ಸೆರೆ ಬಡ್ದಿರೋದು, ಕೈ ಹಿಂಗೆ ಎಳ್ದಾಡಿದ್ದಾರೆ, ಬೇಸ್ ಕಾಣುತ್ತೆ.
ಹಾಂ ಹ್ಞೂ ಅದೇ ಅದೇ ಚೆನ್ನಾಗಿ ಕಾಣುತ್ತೆ ಅದು.
ಹೌದು ಸರ್.
ಹ್ಞೂ ಇದು ನಂದಿ ಸರ್ ಅದು.
ಹಾಂ, ನಂದಿ ಸರ್.
ಹ್ಞೂ. ನಮಸ್ಕಾರ ಸ್ನೇಹಿತರೆ, ಏನು ನೀವು ಎಷ್ಟು ನೋಡ್ತಿದ್ದೀರಾ ಈ ಜಟಂಗಿ ರಾಮೇಶ್ವರ. ಈ ಜಟಂಗಿ ರಾಮೇಶ್ವರ ಬಂದ್ಬಿಟ್ಟು ಸಮುದ್ರ ಮಟ್ಟದಿಂದ ಮೂರು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಅಡಿ ಎತ್ತರ ಪ್ರದೇಶದಲ್ಲಿದೆ. ಇಲ್ಲಿ ಸುಮಾರು ಆಳ್ವಿಕೆ ಅಂದರೆ ನಾವು ಇಷ್ಟೊತ್ತು ನಿಮಗೆ ಈ ವಿಡಿಯೋದಲ್ಲಿ ಈ ಅಶೋಕ ಶಿಲಾಶಾಸನ ಮತ್ತು ಜಟಂಗಿ ರಾಮೇಶ್ವರ ಅಂದರೆ ಆ ಲಿಂಗಗಳನ್ನು ಸ್ಥಾಪನೆ ಮಾಡಿದಂಥ ಒಂದು ಜಾಗ ಎಲ್ಲ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಜಟಂಗಿ ರಾಮೇಶ್ವರ ಬಂದ್ಬಿಟ್ಟು ಚಿತ್ರದುರ್ಗದಿಂದ ನೂರ ಹತ್ತು ಕಿಲೋಮೀಟ್ರು, ಮತ್ತು ಮೊಳಕಾಲ್ಮೂರಿಂದ ಇಪ್ಪತ್ತೆಂಟು ಕಿಲೋಮೀಟ್ರು, ಹಾಗೆ ನಮ್ಮ ರಾಂಪುರದಿಂದ ಒಂದು ಎಂಟು ಕಿಲೋಮೀಟ್ರು, ಮತ್ತು ಇಲ್ಲಿ ದೇವಸಮುದ್ರದಿಂದ ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈ ಒಂದು ಜಟಂಗಿ ರಾಮೇಶ್ವರಕ್ಕೆ ಬನ್ನಿ, ಒಮ್ಮೆ ಭೇಟಿ ಕೊಡಿ. ಒಳ್ಳೆ ನೇಚರ್ ಇದೆ ಮಳೆಗಾಲದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.